Akashvani Hassan.
ಹೊಸ ಹೊಸ ಹಸಿರಿನ ಬಸಿರಲಿ
ಜೀವನ ಧ್ವನಿ.
ಚಂದದ ಜೀವನಕ್ಕೆ ಹಂದರ ಹೆಣೆಯುವ ಮಾರ್ಗದರ್ಶಿ ಕಾರ್ಯಕ್ರಮ.
ಕೇಳಿ ಜೀವನ ಧ್ವನಿ.
ಸಂತೋಷ.
ಜೀವನದಲ್ಲಿ ಎಷ್ಟೋ ಸಂದರ್ಭಗಳಲ್ಲಿ ಬೇರೆಯವರ ಮೇಲೆ ಅವಲಂಬನೆ ಆಗಬೇಕು, ಅವರ ಆಶ್ರಯನ್ನು ಪಡ್ಕೊಳ್ಬೇಕು, ಸಹಕಾರವನ್ನು ಗಳಿಸಬೇಕು. ಹಾಗೆ ನಾವು ಸಹ ಬೇರೆಯವರಿಗೂ ಒಳ್ಳೇದು ಮಾಡ್ತಾ ಇರಬೇಕು, ಸಹಕಾರ ಕೊಡ್ತಾ ಇರಬೇಕು, ಅವರ ಹಿತಕ್ಕೂ ಸ್ವಲ್ಪನಾದರೂ ಕೆಲಸ ಮಾಡಬೇಕು ಅಲ್ವಾ ಎ.ಆರ್. ಚೇತನ್ ಕುಮಾರ್ ಅವರೇ?
ಹೌದು, ಎಲ್ಲದೂ ನನ್ನಿಂದನೇ ಸಾಧ್ಯ ಅನ್ನೋದಕ್ಕಿಂತ ನನ್ನಿಂದ ಇರುವಂತಹ ಏನೋ ಒಂದು ಶಕ್ತಿ ನಮ್ಮನ್ನೆಲ್ಲ ಇಷ್ಟೆಲ್ಲ ಸಾಧ್ಯವಾಗ್ಲಿಕ್ಕೆ ಸಹಕರಿಸಿದೆ ಅನ್ನುವಂಥದ್ದು. ಅಂದ್ರೆ ಈ ಮಳೆಗಾಲದಲ್ಲಿ ಗೊತ್ತಿದೆ ತಮಗೆಲ್ಲ, ಬಹಳಷ್ಟು ಮಳೆ ಬಂದಾಗ ನೀರಿನ ಹರಿಯುವಂಥದ್ದು ಅಥವಾ ನದಿಗಳ ತುಂಬಿ ಹರಿಯುವಂಥದ್ದು ಅಥವಾ ಹಳ್ಳಕೊಳ್ಳಗಳು ರಸ್ತೆಗಳಿಗೆ ಮೇಲೆ ಹರಿದು ತೊಂದರೆಗಳಾಗುವಂಥದ್ದು ಇರುತ್ತೆ, ಇದೆಲ್ಲ ಗೊತ್ತಿದೆ. ಹೀಗೆ ಒಂದು ಸಾರಿ ಶಾಲೆಗೆ ಮಗಳನ್ನ ಹೋಗಿ ಬಿಟ್ಟು ಬಂದು ವಾಪಸ್ ಕರ್ಕೊಂಬರೋದ್ರೊಳಗೆ ಧಾರಾಕಾರ ಮಳೆಯಿಂದ ರಸ್ತೆ ದಾಟ್ಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಆದ್ರೆ ತಂದೆ ಬಂದು ಮಗಳು ಕರ್ಕೊಂಡು ಹೋಗೋಣ ಅಂತ ಶಾಲೆಗೆ ಬರ್ತಾರೆ. ಶಾಲೆಗೆ ಹೊರಟು ಹೋಗ್ಬೇಕಾದ್ರೆ ರಸ್ತೆ ದಾಟೋದು ಬರುತ್ತೆ, ಸಣ್ಣ ಹೊಳೆ ಹರಿತಾ ಇರುತ್ತೆ, ನೀರು ಜಾಸ್ತಿ ರಭಸವಾಗಿ. ಆಗ ಅಪ್ಪನನ್ನ ಕೈ ಹಿಡ್ಕೊಂತಾಳೆ ಮಗಳು. ಆಗ ಕೈ ಹಿಡ್ಕೊಂಡ ತಕ್ಷಣ ಅಪ್ಪ ಅಪ್ಪ ನಾನು ಹಿಡ್ಕೊಳಕ್ಕಿಂತ ನೀನ್ ಹಿಡ್ಕೊಳಪ್ಪ ಕೈ ಅಂತ ಹೇಳ್ತಾರೆ.
ಹಾ ಹಾ
ಅವನಿಗೆ ಆಶ್ಚರ್ಯ ಆಗತ್ತೆ, ಇದ್ಯಾಕೆ ಮಗಳು ಹಿಂಗಂತ ಇದ್ದಾಳಲ್ಲ ಅಂತೇಳಿ. ಅಲ್ಲ ಕಣಪ್ಪ, ನೀನ್ ಕೈ ಹಿಡ್ಕೊಂಡ್ರೇನೋ ನಾನ್ ಕೈ ಹಿಡ್ಕೊಂಡ್ರೇನೋ ಎರಡು ಒಂದೇ ಅಲ್ವಾ ಅಂತೇಳಿ.
ಹ್ಮ್
ಆಗ ಮಗಳು ಹೇಳ್ತಾಳೆ, ಅಪ್ಪ ಅಕಸ್ಮಾತ್ ಈ ಹೊಳೆ ದಾಟಬೇಕಾದ್ರೆ ಅಥವಾ ರಸ್ತೆ ದಾಟಬೇಕಾದ್ರೆ ನಾನ್ ಕೈ ಬಿಡ್ಬೋದು, ಆದ್ರೆ ನೀನು ಅಪ್ಪ ಅಂತ ಅನ್ಸ್ಕೊಂಡಿದ್ಯಲ್ಲ, ನೀನು ಯಾವುದೇ ಕಾರಣಕ್ಕೂ ನನ್ನನ್ನು ಕೈ ಬಿಡಲ್ಲ ಅನ್ನುವಂಥ ಒಂದು ದೃಢವಾದ ನಂಬಿಕೆ ನನಗಿದೆ ಅಂತ.
ಹ್ಮ್ ಹ್ಮ್
ಆಗ ಅವನಿಗೆ ನಿಜವಾದ ಅರ್ಥ ಆಗ್ತದೆ. ಅಂದ್ರೆ ಈ ಎಲ್ಲರನ್ನೂ ಸಾಕಿ ಸಲಹುವಂತಹ ಇದರಿಂದಿರುವಂತಹ ಅಪ್ಪನನ್ನ ನಾವಿಡಿದ್ರೆ ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ ಅನ್ನುವಂಥದ್ದು ಈ ಕಥೆಯ ಸಾರಾಂಶ. ಅರ್ಥ ಆಯ್ತಲ್ಲ? ಅಂದ್ರೆ ಇದರಿಂದ ಏನೋ ಒಬ್ಬ ಸೃಷ್ಟಿಕರ್ತ ಇದನಲ್ಲ, ಅವನನ್ನ ದೃಢವಾಗಿ ನಂಬಿದ್ರೆ ಖಂಡಿತ ಯಾರನ್ನೂ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಆ ಶಕ್ತಿ ಅವನಲ್ಲಿದೆ. ನಾವ್ ಹಿಡ್ಕೊಳೋದ್ಕಿಂತ ಅವನು ನಮ್ಮನ್ನ ಹಿಡ್ಕೋಬೇಕು ಅನ್ನುವಂಥದ್ದು. ನಾವ್ ಹಿಡಿಯೋದಲ್ಲ, ಅವನು ನಮ್ಮ ಹಿಡಿದ್ರೆ ಯಾರನ್ನೂ ಬಿಡೋದಿಲ್ಲ. ಎಲ್ಲಿಗೆ ತಗೊಂಡೋಗಿ ಮುಟ್ಟಿಸ್ಬೇಕು. ಆ ಹೇಗೆ ಆ ಮಗು ತಂದೆ ಹಿಡ್ಕೊಂಡು ಯಾವುದೇ ಕಾರಣಕ್ಕೂ ತನ್ನ ಮಗು ಏನೇ ಅಪಾಯ ಆದ್ರೂ ಕೈ ಬಿಡಲ್ಲ, ಹಾಗೆ ದೇವರೂ ಸಹ ಅಥವಾ ಈ ಸೃಷ್ಟಿಕರ್ತ ನಮ್ಮನ್ನು ಸಹ ಏನೇ ಕಷ್ಟಗಳು, ಏನೇ ತೊಂದರೆಗಳು, ಏನೇ ತಾಪತ್ರಯಗಳು, ಏನೇ ಸಮಸ್ಯೆಗಳು ಬಂದರೂ ಅವನು ನಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಅವನನ್ನು ಅಷ್ಟು ನಂಬಿರಬೇಕು ಅನ್ನುವಂಥದ್ದು ಈ ಕಥೆಯ ಅರ್ಥ. ಅರ್ಥ ಮಾಡಿಕೊಂಡು ನಾವು ಹೋಗೋಣ, ಆ ಮೂಲಕ ನಾವು ಸಹ ಅವನನ್ನು ನಂಬಿ ನಡೆಯೋಣ.
ಕೆಳಗರೆ ಈ ಕಾರ್ಯಕ್ರಮದಲ್ಲಿ ವಿಚಾರಗಳನ್ನು ಪ್ರಸ್ತಾಪ ಮಾಡಿದವರು ಬೇಲೂರು ತಾಲೂಕು ಅಡಗೂರಿನ ಎ.ಆರ್. ಚೇತನ್ ಕುಮಾರ್ ಅವರು. ಅವರ ಸಂಪರ್ಕಕ್ಕೆ 9449720260.
ಕೇಳಿಗ್ರೆ, ಬದುಕಿನಲ್ಲಿ ಸಹನೆ ಅನ್ನೋದು ಬಹಳ ಮುಖ್ಯವಾದ ಸಂಗತಿ, ಹಾಗೆ ಒಂದು ರೀತಿಯಲ್ಲಿ ದೊಡ್ಡ ಅಸ್ತ್ರ ಅಲ್ವಾ ಚೇತನ್ ಕುಮಾರ್ ಅವರೇ?
ಇದು ಒಂದು ಯೋಗ ಇದ್ದಾಗೆ ಸಹನೆ ಅನ್ನುವಂಥದ್ದು ಅಥವಾ ತಾಳ್ಮೆ ಅನ್ನುವಂಥದ್ದು ನಮ್ಮೊಳಗಿರುವಂತಹ ಅನೇಕ ದುರ್ಗುಣಗಳನ್ನ ಹಿತದಲ್ಲಿ ಇಟ್ಕೊಳ್ಳುವಂಥದ್ದು ಅದಿದೆಯಲ್ಲ, ಬಹಳ ಬಹಳ ಮುಖ್ಯವಾಗಿರುತ್ತೆ.
ಹ್ಮ್ ಹ್ಮ್
ಅದರಿಂದ ಅನೇಕ ಪಾಠಗಳನ್ನ ನಾವು ಕಲಿಬಹುದು ಅನ್ನುವಂಥದ್ದು. ಅದು ಕಲಿಬಹುದು ಅನ್ನೋಕ್ಕಿಂತ ಅದು ನಮ್ಮನ್ನ ಇನ್ನೂ ಒಂದು ಬೇರೆ ರೀತಿಗೆ ತಗೊಂಡೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಉದಾಹರಣೆ ಹೇಗಿರುತ್ತೆ ಅಂತಂದ್ರೆ, ಒಬ್ಬ ಬೇಟೆಗಾರ ಕಾಡಿಗೆ ಹೋಗಿ ಬೇಟೆ ಆಡೋದಕ್ಕೆ ಹೋಗಿರ್ತಾನೆ.
ಹ್ಮ್
ಅಲ್ಲಿ ಒಂದು ಗಿಳಿಗಳ ಸಮೂಹ ಇರುತ್ತೆ. ಅದರಲ್ಲಿ ಒಂದು ಗಿಳಿಯನ್ನ ತಗೊಂಬರ್ತಾನೆ. ತಗೊಬಂದು ಪಂಜರದಲ್ಲಿ ಇಟ್ಕೊಂಡು ಸಾಕ್ತಾ ಇರ್ತಾನೆ. ಸಾಕಿ ಒಂದಿಷ್ಟು ದಿನಗಳ ಕಳೆದ ನಂತರ ಮತ್ತೊಂದ್ಸರಿ ಹೋಗ್ತಾನೆ ಬೇಟೆ ಆಡಕ್ ಹೋಗ್ಬೇಕು ಅಂತ ಹೇಳಿ. ಆದ್ರೆ ಗಿಳಿನ ಒಂದ್ ಮಾತು ಕೇಳ್ತಾನೆ, ನೋಡು ನಿನ್ನ ಆ ಸಮೂಹದಿಂದ ತಗೊಬಂದೆ, ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ದೀನಿ, ನೀನೇನಾರು ಅವ್ರಿಗೆ ಏನಾರು ಹೇಳೋದಿದೆಯಾ, ಏನಾರು ಹೇಳ್ಬೋದಾ, ನಿನ್ ಕಡೆ ಏನಾರು ಸಂದೇಶ ಕೊಡ್ತೀಯಾ ಅಂತ ಹೇಳಿ ಕೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಏನು ಇಲ್ಲ, ನಾನು ಪಂಜರದೊಳಗೆ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ ಅಂತ ತಿಳಿಸು ಅವರಿಗೆ ಅಂತ ಹೇಳಿ ಹೇಳ್ತಾನೆ.
ಹ್ಮ್ ಹ್ಮ್
ಆಯ್ತು, ಬೇಟೆ ಆಡಕ್ ಹೋದಾಗ ಆ ಗಿಳಿಗಳ ಸಮೂಹ ಕಂಡು ಹೇಳ್ತಾನೆ, ನಿಮ್ ಕಡೆ ಒಬ್ರು ತಗೊಂಡೋಗಿದ್ನಲ್ಲ, ಅವರು ಒಂದು ಸಂದೇಶ ಕಳಿಸಿದ್ದಾರೆ, ಪಂಜರದಲ್ಲಿ ಬಹಳ ಚೆನ್ನಾಗಿದ್ದೀನಿ ಅಂತ ಹೇಳ್ ಕಳಿಸಿದ್ದಾರೆ, ಅದಕ್ಕೆ ನಿಮಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿ.
ಹ್ಮ್ ಹ್ಮ್
ಹಂಗೆ ಹೇಳಿದ್ದೆ ತಡ ಅದ್ರಲ್ಲಿ ಒಂದು ಗಿಳಿ ಇದ್ದಕ್ಕಿದ್ದಾಗೆ ಕಣ್ಣಲ್ಲಿ ನೀರು ಸುರಿಸ್ತಾ ಕೆಳಗಡೆ ದಪ್ಪ ಅಂತ ಬಿದ್ದೋಗ್ಬಿಡುತ್ತೆ.
ಹ್ಮ್
ಅವಾಗ ಅವನು ಅನ್ಕೊಂತಾನೆ, ಓ ಆ ಗಿಳಿನೂ ಈ ಗಿಳಿನೂ ಏನೋ ಅಣ್ಣ ತಮ್ಮಂದಿರೋ ಸಂಬಂಧಿಕರೋ ಅಥವಾ ತಾಯಿ ತಂದೆನೋ ಇರಬೇಕು ಇವರು, ಅದಕ್ಕಾಗಿ ಆ ಪ್ರೀತಿಗೇನೋ ಕೇಳಿದ ತಕ್ಷಣ ಬಿದ್ದೋಗಿರ್ಬೇಕು ಅಂತ ಹೇಳಿ ಅನ್ಕೊಂತಾನೆ.
ಹ್ಮ್ ಹ್ಮ್
ತನ್ನ ಕೆಲಸ ಮುಗಿಸ್ಕೊಂಡು ವಾಪಸ್ಸು ಬರ್ತಾನೆ.
ಹ್ಮ್
ಹೋಗಿದ್ದೆ ನಿಮ್ ಸಮೂಹಕ್ಕೆ, ನೀನು ಹೇಳಿದ್ದಂತ ವಿಚಾರವನ್ನ ತಿಳಿಸಿದೆ.
ಹ್ಮ್
ಹೌದಾ, ಏನಾಯ್ತು, ನೀನ್ ಹೇಳ್ದಂಗೆ ಪಂಜರದಲ್ಲಿದ್ದೀನಿ, ಚೆನ್ನಾಗಿದ್ದೀನಿ ಅಂತ ಹೇಳಿದ ತಕ್ಷಣ ಒಂದು ಗಿಳಿ ಇದ್ದಕ್ಕಿದ್ದಾಗೆ ಕಣ್ಣಲ್ಲಿ ನೀರು ಸುರಿಸ್ತಾ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದು ಸತ್ತೋಯ್ತು ಅಂತೇಳಿ.
ಹ್ಮ್ ಹ್ಮ್
ಇದು ಅದನ್ನ ಕೇಳಿದ ತಕ್ಷಣ ಇದು ಸಹ ಅದೇ ರೀತಿ ಕಣ್ಣಲ್ಲಿ ನೀರು ಸುರಿಸ್ತಾ ದಪ್ಪಂತ ಬಿದ್ದು ಬಿಡ್ತದೆ.
ಓಹೋ.
ಇದೇನು ಹಿಂಗಾಯ್ತಲ್ಲ, ಅತಿಯಾದಂತಹ ಒಂದು ಬಾಂಧವ್ಯ ಇತ್ತು ಅಂತ ಕಾಣುತ್ತೆ.
ಹ್ಮ್
ಈ ಘಟನೆ ಕೇಳಿ ಅದು ಹಿಂಗಾಗ್ಬಿಡ್ತು ಅಂತೇಳಿ ಅದನ್ನ ಪಂಜರದಿಂದ ತೆಗೆದು ಹೊರಗೆ ಹೋಗಿತ್ತಾನೆ. ಎಸ್ ತಕ್ಷಣ ಆರ್ಬಿಟ್ಟು ಮರದ ಮೇಲೆ ಹೋಗಿ ಕೂತ್ಕೊಂಡ್ಬಿಡುತ್ತೆ.
ಹ್ಮ್
ಅವನಿಗೆ ಆಶ್ಚರ್ಯ ಆಗುತ್ತೆ, ಇದ್ಯಾಕೆ ಹಿಂಗ್ ಮಾಡ್ದಲ್ಲ ಅಂತೇಳಿ ಅಂತ.
ಹ್ಮ್
ಏನು ಇಲ್ಲಪ್ಪ, ಅವನು ಈ ಪಂಜರದಿಂದ ಹೊರಬರ್ಲಿಕ್ಕೆ ಯಾವ ರೀತಿ ನೀನು ಮಾಡಬೇಕು ನಿನ್ ಕೆಲಸವನ್ನ ತಾಳ್ಮೆಯಿಂದ ಅನ್ನೋದನ್ನ, ಸಹನೆಯಿಂದ ಬಚಾವಾಗೋದು ಹೇಗೆ ಅನ್ನೋದನ್ನ ಅಲ್ಲಿಂದ ಅವನು ಸಂದೇಶ ನನಗೆ ಕಳಿಸಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಗೊತ್ತಾಯ್ತು, ಅದನ್ನ ನಾನು ಮಾಡಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ ಅಂತ ಹೇಳಿ ಗಿಳಿ ಅವನಿಗೆ ಹೇಳ್ತಂತೆ. ಅವಾಗ ಅವನಿಗೆ ಅರ್ಥ ಆಯ್ತಂತೆ, ನೋಡಿ ಬುದ್ಧಿವಂತಿಕೆಯಿಂದ ಅಥವಾ ತಾಳ್ಮೆಯಿಂದ ಸಹನೆಯಿಂದ ಇದ್ರೆ ಯಾವುದೇ ಬಂಧನದಲ್ಲಿದ್ರೂ ಬಿಡುಗಡೆಯನ್ನ ಹೊಂದಬಹುದು ಅನ್ನೋದಕ್ಕೆ ಇದು ಸಂದೇಶ.
ಹ್ಮ್
ಹಾಗಾಗಿ ನಾವು ಅಷ್ಟೇ ಯಾವುದೇ ಸಮಸ್ಯೆಗಳಿಗೆ ಸಿಲುಕಿದಾಗ, ಯಾವುದೇ ತೊಂದರೆಗಳಿಗೆ ಈಡಾದಾಗ, ಅಥವಾ ಯಾವುದೋ ನೋವುಗಳು, ಯಾವುದೋ ಘಟನೆಗಳಲ್ಲಿ ನಾವೊಂದಿಷ್ಟು ತಾಳ್ಮೆ ತಂದ್ಕೊಂಡ್ರೆ, ಸಹನೆ ತಂದ್ಕೊಂಡ್ರೆ, ಅಥವಾ ಒಂದಿಷ್ಟು ಅದನ್ನ ನಮ್ದಲ್ಲ ಅನ್ನೋ ರೀತಿ ಮರ್ತು ಬದುಕಿದ್ರೆ ಅದರಿಂದ ಬಚಾವಾಗ್ಲಿಕ್ಕೆ ನಮಗೂ ಎಲ್ಲೋ ಒಂದು ಕಡೆ ಅವಕಾಶ ಮತ್ತು ಸಂದೇಶ ನಮಗೂ ಸಿಗುತ್ತೆ ಅನ್ನುವಂಥದ್ದು ಈ ಕಥೆಯ ಸಾರಾಂಶ.
ತಾವು ಭಾಗವಹಿಸಿದ್ದಕ್ಕೆ, ಈ ಕಾರ್ಯಕ್ರಮದಲ್ಲಿ ವಿಚಾರಗಳನ್ನು ತಿಳಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ಇಲ್ಲಿವರೆಗೂ ಮಾತಾಡಿದವರು ಬೇಲೂರು ತಾಲೂಕು ಅಡಗೂರಿನ ಎ.ಆರ್. ಚೇತನ್ ಕುಮಾರ್ ಅವರು.
ಸಮಸ್ಯೆಗಳು ಬಂದಾಗ ಎಷ್ಟೋ ಜನ ತಾಳ್ಮೆಯನ್ನ ಕಳ್ಕೊಂಡ್ಬಿಡ್ತಾರೆ, ತತ್ತರಿಸಿ ಹೋಗ್ಬಿಡ್ತಾರೆ ಅಲ್ವಾ ಚೇತನ್ ಕುಮಾರ್ ಅವರೇ?
ಸಮಸ್ಯೆಗಳಿದ್ರೇನೆ ಜೀವನ. ಆ ಸಮಸ್ಯೆಗಳನ್ನ ಎದುರಿಸುವಂತಹ ಅಥವಾ ಆ ಸಮಸ್ಯೆಗಳಿಗೆ ಬಂದಾಗ ಒಂದಿಷ್ಟು ವ್ಯವಧಾನದಿಂದ ಇದ್ದಾಗ ಒಂದೊಂದ್ಸಾರಿ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಆದ್ರೆ ಅಲ್ಲಿ ತನಕನೂ ನಾವು ನಮ್ಮ ಒಂದಿಷ್ಟು ತನವನ್ನ ಯಾವುದೇ ಕಾರಣಕ್ಕೂ ಕಳ್ಕೋಬಾರ್ದು. ಅಂದ್ರೆ ಅವಸರ ಪಡಬಾರ್ದು.
ಹ್ಮ್ ಹ್ಮ್
ಅವಸರ ಪಟ್ಟರೆ ಅದು ಇನ್ನೂ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಘಟನೆ ಹೇಳಿದ್ರೆ ನಿಮಗೆ ಅರ್ಥ ಆಗ್ಬಿಡ್ತದೆ. ಹೀಗೆ ಜಿಂಕೆ ಕಾಡಿನಲ್ಲಿ ಹರಿಯುವ ನೀರಿನಲ್ಲಿ ನೀರು ಕುಡಿಲಿಕ್ಕೆ ಹೋಗಿರುತ್ತೆ.
ಹ್ಮ್
ಇನ್ನೇನ್ ನೀರ್ ಕುಡಿಬೇಕು, ಎಡಗಡೆ ಕಣ್ಣಾಡ್ಸುತ್ತೆ. ಅಲ್ಲಿ ಒಬ್ಬ ಬೇಟೆಗಾರ ಬೇಟೆ ಇಟ್ಕೊಂಡು ನಿಂತಿರ್ತಾನೆ ಬಿಲ್ಲನ್ನ ಬಿಡ್ಲಿಕ್ಕೆ.
ಹ್ಮ್
ಹಂಗಾದ್ರೆ ಇವನಿಂದ ತಪ್ಪಿಸ್ಕೋಬೇಕು ಅಂತ ಎಡಗಡೆ ತಿರುಗಿ ನೋಡ್ತದೆ, ಎಡಗಡೆ ಸಿಂಹ ಇರುತ್ತೆ.
ಹ್ಮ್
ಮುಂದಕ್ಕೆ ಹೋದ್ರೆ ನೀರಿದೆ, ಹಿಂದಕ್ಕೆ ಹೋಗೋಣ ಅಂದ್ರೆ ಏನೋ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ಕಾಡಿಗಿಚ್ಚು ಬೆಂಕಿ ಹತ್ಕೊಂಡ್ಬಿಟ್ಟಿದೆ.
ಹ್ಮ್
ಏನ್ ಮಾಡ್ಬೇಕು ಅಂತ ತೋಚೋದಿಲ್ಲ. ಇನ್ನೇನು ನಂದು ಜೀವನ ಮುಗೀತು, ಅದು ಆದಂಗ ಆಗತ್ತೆ, ಇನ್ನ ಎಕಡೆಕ್ಕೂ ಹೋಗೋ ಚಾನ್ಸೇ ಇಲ್ಲ. ಬಲಕ್ಕಾದ್ರೆ ಬೇಟೆಗಾರ, ಎಡಕ್ ಬಂದ್ರೆ ಸಿಂಹ ಇದೆ, ಮುಂದೆ ನೀರಿದೆ, ಹಿಂದ್ಗಡೆ ಕಾಡ್ಗಿಚ್ಚು ಬೇರೆ ಹತ್ತಿ ಬಿಟ್ಟಿದೆ, ಎಕಡೆನೂ ಹೋಗಕ್ ಚಾನ್ಸೇ ಇಲ್ಲ ಅಂತೇಳಿ ಸಾಯದೇ ಗ್ಯಾರಂಟಿ ಮೇಲೆ ಒಂದಿಷ್ಟು ನೀರ್ ಕುಡಿಯೋಣ ಅಂತ ಸಮಾಧಾನವಾಗಿ ಕತ್ತು ಬಗ್ಸಿ ನೀರ್ ಕುಡಿಯೋಕ್ಕೂ ಇದ್ದಕ್ಕಿದ್ದಾಗೆ ಮೇಲಿನ ಮೇಘರಾಜ ಗುಡುಗು ಮಿಂಚುಗಳ ಮೂಲಕ ಮಳೆ ಸುರಿಸ್ಲಿಕ್ಕೆ ಶುರು ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಗಾಳಿ ಜಾಸ್ತಿ ಆಗುತ್ತೆ, ಬೇಟೆಗಾರ ಬೇಟೆ ಬಿಡ್ತಾನೆ, ಅದು ಹೋಗಿ ಸಿಂಹಕ್ಕೆ ತಾಗತ್ತೆ. ಸಿಂಹಕ್ಕೆ ತಾಗಿದಂತ ರೋಷದಲ್ಲಿ ಸಿಂಹ ಅವನನ್ನ ಬೇಟೆ ಆಡ್ಲಿಕ್ಕೆ ಹೋಗುತ್ತೆ, ಜಿಂಕೆಯನ್ನ ಬಿಡುತ್ತೆ. ಜಿಂಕೆ ಆ ಸಮಾಧಾನವನ್ನ ಕಳ್ಕೊಂಡಲೇ ಇದ್ದಿದ್ದು, ಅಂದ್ರೆ ಆ ಸಮಸ್ಯೆಯನ್ನ ಒಂದಿಷ್ಟು ತಾಳ್ಮೆಯಿಂದ ಇತ್ಕೊಂಡು ಇತ್ತಲ್ಲ, ಆದ್ರಿಂದ ಪರಿಹಾರವನ್ನ ಪ್ರಕೃತಿ ಅದಕ್ಕೆ ಮಾಡಿಕೊಡ್ತು ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅರ್ಥ, ಸಮಸ್ಯೆಗಳಿಗೆ ಭಯಭೀತರಾಗದೆ ನಾವು ಎದುರಿಸುವಂತ ಸ್ಥೈರ್ಯವನ್ನ ಕಳ್ಕೊಂಡು ಇದ್ದಾಗ ಈ ರೀತಿ ಪ್ರಕೃತಿನೋ ಅಥವಾ ಯಾವ್ದಾದ್ರು ರೂಪದಲ್ಲೋ ಯಾರು ವ್ಯಕ್ತಿಯ ರೂಪದಲ್ಲೋ ಬಂದು ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕೆ ಈ ಘಟನೆ ನಮಗೆ ಸಾಕ್ಷಿ ಆಗತ್ತೆ. ನೋಡಿ, ಒಂದು ಜಿಂಕೆಯನ್ನು ಸಹ ಪ್ರಕೃತಿ ಉಳಿಸ್ತದೆ ಅಂದ್ರೆ ಇನ್ನ ನಮ್ಮ ನಿಮ್ಮ ಸಮಸ್ಯೆಗಳನ್ನ ಯಾವ್ದಾದ್ರು ರೂಪದಲ್ಲಿ ದೇವರು ನಮ್ಮನ್ನ ಪರಿಹಾರ ಮಾಡಲ್ವಾ? ಮಾಡ್ತಾನೆ. ಆದ್ರೆ ಅಲ್ಲಿ ತನಕ ನಾವು ಸಮಾಧಾನವಾಗಿರೋದನ್ನ ಕಲಿಯೋಣ.
ನಿಜ. ಎಷ್ಟೋ ಸಾರಿ ಸಮಸ್ಯೆಗಳು ಬೇಕು ಅಂದ್ರೆ ಬರೋದಿಲ್ಲ. ಸಮಸ್ಯೆಗಳಿದ್ದಾಗ ಎಷ್ಟು ಚೆನ್ನಾಗಿ ನಿವಾರಣೆ ಆಗ್ತಾವಂತಂದ್ರೆ ಹೇಳ್ತಿರೋದು ಅದು ಅನೇಕರ ಜೀವನದಲ್ಲಿ ಆಗಿ ಹೋಗಿದಾವೆ. ಒಳ್ಳೆ ವಿಚಾರವನ್ನು ತಿಳಿಸಿದ್ರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಳಿಗರೆ, ಇಲ್ಲಿವರೆಗೂ ವಿಷಯಗಳನ್ನು ತಿಳಿಸಿದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು. ಅವರ ಸಂಪರ್ಕಕ್ಕೆ 9449720260.
ಜೀವನದಲ್ಲಿ ಒಳಿತುಗಳನ್ನ ಮಾಡಲೇಬೇಕಂತ ಅನ್ಕೊಂಡು ಎಷ್ಟೋ ಜನ ಹಿರಿಯರು ಹೇಳ್ತಾ ಬಂದ್ರು. ಕೆಲವೊಬ್ಬರಂತೂ ಒಳ್ಳೇದ್ ಮಾಡುವಾಗ ಮಾಡೋಣ, ಕೆಟ್ಟದ್ ಮಾಡುವಾಗ ಮಾಡೋಣ ಅಂತ ಅನ್ಕೊಂಡೆ ಸಾಧಿಸ್ತಾ ಬಂದ್ರು. ಏನಂತೀರಿ ಚೇತನ್ ಕುಮಾರ್ ಅವರೇ?
ನಾವು ಒಳ್ಳೇದನ್ನ ಮಾಡಬೇಕು ಅಂತಂದಾಗ ಅದು ಸಣ್ಣ ಕೆಲಸನೂ ಇರ್ಬೋದು, ದೊಡ್ಡ ಕೆಲಸನೂ ಇರ್ಬೋದು. ಅದು ಅವಕಾಶಗಳು ನಾವು ಕಂಡ್ಕೊಂಡು ಅಥವಾ ಹುಡುಕೊಂಡಾಗ ಅದು ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಒಳ್ಳೇದನ್ನ ಮಾಡಿದಾಗ ಇದೆಯಲ್ಲ, ಅದರ ತೃಪ್ತಿನೇ ಬೇರೆ. ಅಥವಾ ಆ ಒಳ್ಳೇದಿಂದ ಆಗುವಂತಹ ಫಲ ನಮಗೆ ಗೊತ್ತಿಲ್ಲಾರ್ದಂಗೆ ಇನ್ನೂ ನಮಗೆ ಅದರ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಕಿತ್ತಳೆ ಹಣ್ಣಿನ ವ್ಯಾಪಾರ ಮಾಡುವಂತಹ ಒಬ್ಬ ವ್ಯಕ್ತಿ ಮತ್ತು ಗ್ರಾಹಕನ ನಡುವೆ ನಡೆದಂತಹ ಒಂದು ಸಣ್ಣ ಘಟನೆಯನ್ನು ನಿಮಗೆ ಹೇಳಿದ್ರೆ ಇನ್ನೂ ಸುಲಭವಾಗಿ ಅರ್ಥ ಆಗ್ತದೆ.
ಹ್ಮ್ ಹ್ಮ್
ಏನು, ಒಬ್ಬ ಬಡವಿ ದಿನನಿತ್ಯ ಒಂದು ಸ್ಥಳದಲ್ಲಿ ಕಿತ್ಲೆ ಹಣ್ಣನ್ನ ಇಟ್ಕೊಂಡು ಮಾರಾಟ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಒಬ್ಬ ಸಿರಿವಂತ ದಿನನಿತ್ಯ ಆ ತಾಯಿ ಹತ್ರನೇ ಕಿತ್ಲೆ ಹಣ್ಣನ್ನ ಕೊಂಡ್ಕೊಂತಾ ಇರ್ತಾನೆ.
ಹ್ಮ್ ಹ್ಮ್
ಕಿತ್ಲೆ ಹಣ್ಣನ್ನ ಕೊಂಡ್ಕೊಂಡಾಗ ಅವನೊಂದು ಮಾಡ್ತಾ ಇರ್ತಾನೆ. ಏನು ಅಂದ್ರೆ, ತಗೊಂಡು ತೂಕ ಹಾಕಿದ್ಮೇಲೆ ಮಾರಾಟ ಮಾಡುವಂತಹ ತಾಯಿ ಗೊತ್ತಿತ್ತು ನೋಡಿದ್ರೆ ಬಡವಿ ಅಂತೇಳಿ ತಗೊಂಡು, ಅಮ್ಮ ನೀನು ಕಿತ್ಲೆಹಣ್ಣು ಕೊಟ್ಟಿದ್ಯಲ್ಲ, ಇದ್ರಾಗೆ ಎಷ್ಟು ಸಿಹಿ ಇದೆ ಅಂತ ನಿನಗೆ ಗೊತ್ತಾ, ನೀನ್ ನೋಡಿದ್ಯಾ, ತಿಂದು ನೋಡು ನೋಡೋದು ಎಷ್ಟು ಹುಳಿ ಇರ್ತವೆ ಒಂದ್ ಸ್ವಲ್ಪ ಅಂತ ಹೇಳಿ ಆ ತಾಯಿಗೆ ತೂಕದಲ್ಲಿ ಇದ್ದಂತ ಒಂದು ಕಿತ್ಲೆ ಹಣ್ಣನ್ನ ಒಂದೊಂದು ಕೊಡ್ತಾ ಇರ್ತಾನೆ ತಿನ್ನಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದೇ ರೀತಿ ನಡೀತಾ ಇರತ್ತೆ. ಒಂದು ದಿನ ಹೆಂಡತಿ ಕೇಳ್ತಾಳೆ, ಅಲ್ಲ ರೀ ದಿನಾ ತೂಕ್ಸ್ಕೊಂತೀರಿ, ಅದೇ ತಾಯಿ ಹತ್ರ ತಗೊಂತೀರಿ, ಕಿತ್ಲೆಹಣ್ಣು ನೋಡು, ಟೇಸ್ಟ್ ನೋಡು ನೋಡೋಣ, ಹುಳಿ ಇದೆಯಾ ಇಲ್ವಾ ತಿನ್ ನೋಡು ಅಂತ ಹೇಳಿ ದಿನಾ ಒಂದೊಂದು ಕೊಡ್ತೀರಿ, ಯಾಕೆ ಹಿಂಗ್ ಮಾಡ್ತೀರಲ್ಲ ಅಂತೇಳಿ ಅಂತ. ಆಗ ಅವರು ಪಾಪ ಮೊದ್ಲಾಗ್ಲೇ ಬಡವಿ, ಎಲ್ಲಿ ತಿನ್ಬೇಕಾ ತಾಯಿ ಹಣ್ಣನ್ನ, ನಾನು ಕೊಟ್ರೆ ಒಂದ್ ತಿನ್ಬಹುದು, ಒಂದ್ ಹಣ್ಣು ವ್ಯಾಪಾರ ಆದ್ರೆ ತನ್ನ ಜೀವನ ನಡೆಯುತ್ತೆ ಅಂತ ಇರುತ್ತೆ, ಈ ಮೂಲಕ ಒಂದ್ ಹಣ್ಣು ಕೊಟ್ಟು ತಿನ್ಸಿದ್ರೆ ಒಂದು ಅನುಕೂಲ ಆಗುತ್ತಲ್ವಾ ಅಂತ ಹೇಳಿ ಹೆಂಡತಿಗೆ ಆ ಗ್ರಾಹಕ ಅಂದ್ರೆ ಆ ಉದ್ಯಮಿ ಹೇಳ್ತಾನೆ.
ಹ್ಮ್
ಈ ತರದ ಘಟನೆ ನಡೆಯೋದನ್ನ ಪಕ್ಕದ ಒಬ್ಬ ವ್ಯಾಪಾರಿ ಇರ್ತಾನೆ, ಅಂದ್ರೆ ಬೇರೆ ತರದ ತರಕಾರಿ ವ್ಯಾಪಾರ ಮಾಡೋನು, ಅವನು ಕೇಳ್ತಾನೆ, ಅಲ್ಲ ತಾಯಿ, ಅವನು ಯಾರೋ ಒಬ್ಬ ಗ್ರಾಹಕ ಬರ್ತಾನೆ, ದಿನನಿತ್ಯ ಹಣ್ಣು ತಗೊಂತಾನೆ, ತಗೊಂಡಾದ್ಮೇಲೆ ನಿನಗೊಂದು ಹಣ್ಣು ತಿನ್ನು, ಹುಳಿಯಿತ ಸಿಹಿತ ನೋಡು ಅಂತ ಕೊಡ್ತಾನೆ, ನೀನು ಸುಮ್ ತಿಂತಲೇ ಇರ್ತೀಯಲ್ಲ ಅಂತ ಹೇಳಿ ಕೇಳ್ತಾನೆ.
ಹ್ಮ್
ಅಪ್ಪ, ಅವನು ಗೊತ್ತು ಅವನು ಏನ್ ಮಾಡ್ತಾ ಇದ್ದಾನೆ, ಈ ತಾಯಿ ತಿನ್ನಲ್ಲ ಅಂತ ತಿನ್ನಿಸ್ತಾ ಇದ್ದಾನೆ ಅಂತ ನನಗೆ ಗೊತ್ತು, ಆದ್ರೆ ನಾನೇನ್ ಜಾಣಿ ಅಲ್ವಾ, ಕೊಡೋಕ್ಕಿಂತ ಒಂದ್ ಕೆಜಿಗಿಂತ ನಾನು ಹೆಚ್ಚೆ ತೂಗೆ ಕೊಟ್ಟಿರ್ತೀನಿ ಅನ್ನುವಂತ ಮಾತನ್ನ ಆ ತಾಯಿನೂ ಹೇಳ್ತಾಳೆ. ನೋಡಿ, ನಾನು ಮಾಡಿದ್ದಲ್ಲದೆ ಪ್ರತಿಯಾಗಿ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಘಟನೆ. ಅಂದ್ರೆ ನಾವು ಒಳಿತನ್ನ ಮಾಡಿದ್ರೆ ನಮ್ಗಿಂತಲೂ ಹೆಚ್ಚು ತೂಗಿ ಯಾರ ವ್ಯಕ್ತಿ ರೂಪದಲ್ಲೋ ದೇವ್ರ ರೂಪದಲ್ಲೋ ಇನ್ಯಾವುದೋ ರೂಪದಲ್ಲೋ ಕೊಡ್ತಾನೆ ಅನ್ನೋದಕ್ಕೆ ಇದೊಂದು ಸಣ್ಣ ನಿದರ್ಶನ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಸಾಧ್ಯವಾದಷ್ಟು ಒಳಿತನ್ನ ಬಯಸ್ತಾ ಇನ್ನೊಬ್ಬರಿಗೆ ಒಳ್ಳೇದನ್ನ ಬಯಸ್ತಾ ಇದ್ರೆ ಎಲ್ಲೋ ಒಂದು ಕಡೆ ನಮಗೆ ಅದರ ಎರಡು ಪಟ್ಟು ಕೊಟ್ಟೇ ಕೊಡ್ತಾನೆ ಅನ್ನುವಂಥದ್ದು ಈ ಕಥೆಯ ಸಾರಾಂಶ.
ನಿಜ, ಒಳ್ಳೇದ್ ಮಾಡಿದ್ರೆ ಒಳ್ಳೇದು, ಕೆಟ್ಟದ್ ಮಾಡಿದ್ರೆ ಕೆಟ್ಟದಾದೇ ಆಗ್ತದಂತ ಅನ್ಕೊಂಡು ಅನುಭವಗಳು ತಿಳಿಸಿದ್ವು. ಆದ್ರೂ ಎಷ್ಟೋ ಜನ ಬದಲಾವಣೆ ಆಗ್ಲಿಲ್ಲ. ಕೆಲವಾರು ಜನ ತಪ್ಪು ಮಾಡದಲನೆ ಇನ್ನಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಹೋಗ್ತಿದ್ದಾರೆ. ಕೇಳುಗ್ರೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು.
ನಮಗೆ ಯಾರ್ಯಾರು ವೈರಿಗಳಿದ್ದಾರೆ, ಎಲ್ಲೆಲ್ಲೋ ಸಮಸ್ಯೆಗಳಿದಾವೆ ಅಂತ ಅನ್ಕೊಂಡು ಎಷ್ಟೋ ಜನ ಮಾತಾಡೋದಿದೆ. ಆದರೆ ನಮ್ಮೊಳಗೆ ಅನೇಕ ಸಮಸ್ಯೆಗಳಿದಾವೆ, ನಮಗೆ ನಾವೇ ವೈರಿಗಳಾಗ್ತೀವಿ ಅಂತ ಅನ್ನೋ ಥರ ಎಷ್ಟೋ ಸಂದರ್ಭದಲ್ಲಿ ಮಾತುಗಳು ವ್ಯಕ್ತವಾಗ್ತಾ ಇರ್ತವೆ. ಏನಂತೀರಿ ಚೇತನ್ ಕುಮಾರ್ ಅವರೇ?
ಹೌದು, ಯಾವತ್ತೂ ತಪ್ಪುಗಳು ಬೇರೆಯವರಿಂದ ಆಗ್ತವೆ ಅಥವಾ ತೊಂದರೆಗಳು ಬೇರೆಯವರು ಮಾಡ್ತಾರೆ ಎನ್ನುವಂತಹ ಭಾವನೆ ನಮ್ಮಲ್ಲಿ ಬಹಳಷ್ಟು ಜನಗಳಲ್ಲಿ ಇದೆ. ಆದರೆ ಎಲ್ಲ ತಪ್ಪುಗಳು ತೊಂದರೆಗಳು ಮೊದಲು ನಮ್ಮಿಂದಲೇ ಆಗ್ತದೆ ಎನ್ನುವಂತಹ ಒಂದು ಭಾವನೆಯನ್ನ ತಂದ್ಕೊಂಡಾಗ ಅನೇಕ ತೊಂದರೆಗಳಿಂದ ನಾವು ಹೊರಬರ್ಲಿಕ್ಕೆ, ಅಂದ್ರೆ ಅದರ ಪರಿಣಾಮವನ್ನ ಹೆಚ್ಚು ನಮ್ಮ ಮೇಲೆ ಆಗದ ರೀತಿ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನೇ ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ, ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ, ಇನ್ನೂ ತಪ್ಪಿದನಾದರೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಅಂತ ಹೇಳ್ತಾರೆ. ಅಂದ್ರೆ ದೊಡ್ಡ ವ್ಯಕ್ತಿಗಳು ಹೇಳುವ ರೀತಿ ಹೀಗೆ ಅಂತ ಅನ್ನುವಂಥದ್ದು.
ಹ್ಮ್ ಹ್ಮ್
ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಇನ್ನೊಬ್ಬರ ಮೇಲೆ ತಪ್ಪುಗಳನ್ನ ಹೊರಿಸ್ತಾ ಇದೀವಿ. ನಮ್ ತಪ್ಪು ಅಂತ ನಾವು ಯಾವತ್ತೂ ಹೇಳ್ತಲೇ ಇಲ್ಲ. ಅದಕ್ಕೆ ಹಾಸ್ಯವಾಗಿದೆ, ಜೊತೆಗೆ ಅರ್ಥನೂ ಇದೆ ಇದರಿಂದ, ಅಂದ್ರೆ ಒಂದು ಸಂದೇಶನೂ ಇದೆ. ಈ ಕತೆ ಕೇಳಿದ್ರೆ ನಿಮಗೆ ಅರ್ಥ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ವ್ಯಕ್ತಿ ಡಾಕ್ಟರ್ ಹತ್ರ ಹೋಗ್ತಾನೆ. ಏನ್ ಸಮಸ್ಯೆ? ಏನು ಇಲ್ಲ, ನನ್ನ ಹೆಂಡತಿಗೆ ಕಿವಿ ಕೇಳೋದಿಲ್ಲ ಅಂತ ಹೇಳಿ.
ಓಹೋ.
ಡಾಕ್ಟರ್ ಅಂತಾರಪ್ಪ, ನಿನ್ನ ಹೆಂಡತಿ ಕಿವಿ ಕೇಳೋದಿಲ್ಲ ಅಂತ ಹೇಳ್ತಾ ಇದೆಯಾ ಸರಿ, ಆದ್ರೆ ಎಷ್ಟು ಅಂತರದಿಂದ ನಿನ್ನ ಹೆಂಡತಿಗೆ ಕಿವಿ ಕೇಳೋದಿಲ್ಲ ಅನ್ನೋದು ಗೊತ್ತಾದ್ರೆ ಅದಕ್ಕೇನಾದ್ರು ನಾವು ಪರಿಹಾರ ಹೇಳ್ಬೋದು, ಹೋಗಿ ತಿಳ್ಕೊಂಬ ನೋಡೋಣ.
ಹ್ಮ್
ಆಯ್ತು, ಮನೆಗೆ ಮಧ್ಯಾಹ್ನ 12 ಗಂಟೆ ಸಮಯ, ಮನೆಗೆ ಹೋಗ್ತಾನೆ. ಮನೆಯ ಹೊರಗಡೆ ಪಟಸಾಲೆ ಅಂತ ಕರಿತೀವಲ್ಲ, ಅಂದ್ರೆ ಹೊರಗಡೆ ನಿಂತ್ಕೊಂಡು ಕೂಗ್ತಾನೆ, ಏ ಏನ್ ಸಾಂಬಾರ್ ಮಾಡ್ತಾ ಇದೀಯ ಮಧ್ಯಾಹ್ನದ ಊಟಕ್ಕೆ ಅಂತ. ಕೇಳಿಸೋದಿಲ್ಲ. ಓಹೋ, 40 ಅಡಿ ದೂರ ಇತ್ತು ಅಡಿಗೆ ಮನೆಗೂ ಹೊರಗೆಗೂ. ಓ, 40 ಅಡಿ ದೂರದಿಂದ ಕೇಳೋದಿಲ್ಲ. ಮತ್ತೆ ನಡುಮನೆ ಅಂತ ಇರುತ್ತಲ್ಲ, ಅಲ್ಲಿಗೆ ಹೋಗ್ತಾನೆ.
ಹ್ಮ್
ಅಲ್ಲಿ ಕೂಗ್ತಾನೆ, ಏ ಏನ್ ಸಾಂಬಾರ್ ಮಾಡಿದ್ಯಾ ಅಂತ ಹೇಳಿ ಕೇಳೋದಿಲ್ಲ. ಓ, ಹಂಗಾರೆ ಒಂದು 20-25 ಅಡಿ ದೂರದಿಂದ ಕೇಳೋದಿಲ್ಲ.
ಹ್ಮ್
ಅಡಿಗೆ ಮನೆ ಹತ್ರ ಹೋಗ್ತಾನೆ, ಒಂದು 10 ಅಡಿ ಡಿಸ್ಟೆನ್ಸ್ ಅಂದ್ರೆ ಅಂತರದಲ್ಲಿ ನಿಂತ್ಕೊಂಡು ಏನ್ ಸಾಂಬಾರ್ ಮಾಡಿದ್ಯಾ ಅಂತ ಹೆಂಡತಿಯನ್ನ ಕೇಳ್ತಾನೆ.
ಹ್ಮ್
ಆಗ ಹೆಂಡತಿ ಹೇಳ್ತಾಳೆ, ರೀ ಆಗ್ಲಿಂದನೂ ಹೇಳ್ತಾ ಇದೀನಿ, ಸೊಪ್ಪಿನ ಸಾರು ಮಾಡಿದೀನಿ, ಸೊಪ್ಪಿನ ಸಾರು ಮಾಡಿದೀನಿ ಅಂತ ಹೇಳಿ.
ಓಹೋ.
ಅಂದ್ರೆ ಇಲ್ಲಿ ಸಮಸ್ಯೆ ಕಿವಿ ಕೇಳದ ಇವನಿಗೆ ಸಮಸ್ಯೆ ಇದ್ದು ತನ್ನ ಹೆಂಡತಿಗೆ ಕಿವಿ ಕೇಳೋದಿಲ್ಲ ಅಂದ್ರೆ ಇದಕ್ಕೆ ಪರಿಹಾರವನ್ನು ಎಲ್ಲಿಂದ ಮಾಡಕ್ಕಾಗತ್ತೆ?
ಹ್ಮ್ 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 ಹ್ಮ್
ಇವತ್ತು ಎಲ್ಲಾ ಸಮಾಜ ವ್ಯವಸ್ಥೆ ಏನಾಗಿದೆ ಅಂತಂದ್ರೆ ತಮ್ಮ ದೃಷ್ಟಿಕೋನದಲ್ಲಿ ತಾವು ನೋಡುವಂತಹ ರೀತಿಯಲ್ಲೇ ತಪ್ಪಾಗಿರೋದೇ ಇಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣ.
ಹ್ಮ್
ತಮ್ಮ ಕಣ್ಣುಗಳನ್ನು ಸರಿಯಾದ ದೃಷ್ಟಿಯಲ್ಲಿ ನೋಡಿದ್ರೆ, ತಮ್ಮ ಕಿವಿಗಳಿಂದ ಸರಿಯಾದ ರೀತಿ ಕೇಳ್ತಾವೋ ಇಲ್ವಂತ ತಾವು ಪರೀಕ್ಷೆಗೆ ಒಳಪಡಿಸ್ಕೊಂಡ್ರೆ ಸಮಸ್ಯೆಗಳು ಬಗೆಹರಿತವೆ.
ಹ್ಮ್ ಹ್ಮ್
ಅಂದ್ರೆ ತೊಂದರೆಗಳಿರೋದು ಸಮಾಜದಲ್ಲ, ನನ್ನಲ್ಲಿ. ನಾನು ಸರಿಯಾದ್ರೆ ಸಮಾಜ ಸರಿಯಾಗತ್ತೆ, ನಾನು ಬದಲಾದ್ರೆ ಸಮಾಜ ಬದಲಾಗುತ್ತೆ.
ಒಳ್ಳೆ. ಹ್ಮ್ ಹ್ಮ್
ಅದನ್ನೇ ಒಂದೇ ಒಂದು ಮಾತಲ್ಲಿ ಹೇಳ್ತಾರೆ, ಇಡೀ ದೇಶ ಕತ್ತಲೆಯಲ್ಲಿದೆ ಅಂತ ಬೈಯೋದಕ್ಕಿಂತ ನೀನು ಒಂದು ದೀಪವನ್ನು ಹಚ್ಚಿಡು ಸಾಕು, ನಿನ್ ಕಡೆಯಿಂದ ಒಂದಿಷ್ಟಾರು ಬೆಳಕಾಗತ್ತೆ ಅನ್ನುವಂಥದ್ದು.
ಹ್ಮ್ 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 ಹೌದು.
ಅಂದ್ರೆ ಇನ್ನೂ ಒಂದು ಮಾತು ಹೇಳ್ಬೇಕು ಅಂದ್ರೆ, ಜಗತ್ತಿನಲ್ಲಿ ಇರೋರೆಲ್ಲರೂ ಮೂರ್ಖರು ಅಂತ ಬೈಯೋದಕ್ಕಿಂತ ನೀನು ಒಬ್ಬ ಒಳ್ಳೆನಾಗು, ಒಬ್ಬ ಮೂರ್ಖ ಕಮ್ಮಿ ಆಗ್ತಾನೆ ಅನ್ನುವಂಥದ್ದು.
ಹ್ಮ್ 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 ಹ್ಮ್
ಹಾಗಾಗಿ ಇದನ್ನ ಬಿಟ್ಟು ನಮ್ಮಲ್ಲೇ ದೋಷಗಳಿದಾವೆ, ನಮ್ಮನ್ನ ನಾವು ತಿದ್ಕೊಂಡು ಹೋಗೋಣ. ಆ ಮೂಲಕ ನಾನು ಮತ್ತು ಕೇಳುಗರು ಎಲ್ಲರೂ ನಾವು ನಾವು ಒಂದಿಷ್ಟು ಬದಲಾದ್ರೆ ಈ ಜೀವನ ಧ್ವನಿಯ ಕಾರ್ಯಕ್ರಮ ಮಾಡಿದ್ದಕ್ಕೆ ಸಾರ್ಥಕ ಅನ್ನಿಸ್ತದೆ. ಹೌದಲ್ವಾ? ಮಾಡ್ಬೋದಾ? ನಮಸ್ಕಾರ.
ಕೇಳಿದರೆ ಒಳ್ಳೆಯ ವಿಚಾರಗಳನ್ನ ತಿಳಿಸಿದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು.
ಬಹಳಷ್ಟು ಜನ ಫಲಾಪೇಕ್ಷೆ ಇಲ್ದಲನೆ ಕೆಲಸ ಮಾಡೋದಿದೆ. ಎಷ್ಟೋ ಜನ ಇದು ಮಾಡಿದ್ರೆ ಏನ್ ನನಗೆ ಸಿಗುತ್ತೆ ಅನ್ನೋ ತರ ಆಲೋಚನೆ ಮಾಡೋದಿದೆ. ಹಂಗಾಗಿ ಎಷ್ಟೋ ಜನ ಏನೇನು ಮಾಡಕ್ಕೆ ಹೋಗಲ್ಲ. ಕೆಲವೊಬ್ಬರು ಮಾತ್ರ ಅದು ಏನ್ ಬರ್ಲಿ ಬಿಡ್ಲಿ ಮಾಡೇ ಮಾಡ್ತಾರೆ. ಅದರಿಂದ ಅವ್ರಿಗೆ ಅನುಕೂಲಗಳು, ಒಳಿತುಗಳು ಅದೇ ಆಗ್ತವೆ ಅಲ್ವಾ ಚೇತನ್ ಕುಮಾರ್ ಅವರೇ?
ನೀವು ಹೇಳಿದ ರೀತಿಯಲ್ಲಿ ನಿಜವಾಗ್ಲೂ ಫಲ ನಾವ್ ಏನೇ ಪ್ರಯತ್ನ ಪಟ್ಟರು ಅದು ದೇವರಿಂದ ಸಿಗುತ್ತಲ್ಲ. ಅಂದ್ರೆ ಹೆಸರಷ್ಟೇ, ಆದ್ರೆ ಅದು ವ್ಯಕ್ತಿ ರೂಪದಲ್ಲಿ ಸಿಗ್ಬೋದು, ಅಥವಾ ಒಂದು ವ್ಯವಸ್ಥೆಯ ಪ್ರಕೃತಿಯ ರೂಪದಲ್ಲಿ ಸಿಗ್ಬೋದು, ಅಥವಾ ಯಾರ್ದಾರು ರೂಪದಲ್ಲಿ ನಮಗೆ ಬಂದು ಸಿಕ್ಕುವಂತ ಕೆಲಸಗಳು ಅದು ಸದಾ ನಡೀತಾ ಇರುತ್ತೆ. ಹಿಂದೆಲ್ಲ ಮುಂದೆಲ್ಲ ಮುಂದಕ್ಕೂ ಯಾವತ್ತು ಎಷ್ಟೇ ನಾಗರಿಕ ಸಮಾಜ, ಎಷ್ಟೇ ವಿಜ್ಞಾನ ಮುಂದುವರೆದ್ರೂ ಏನೋ ಒಂದು ಶಕ್ತಿ ಇದರಿಂದ ನಡೀತಾ ಹೋಗ್ತಾ ಇರುತ್ತೆ. ಅದು ಅವನಿಗೆ ಬಿಡಬೇಕು, ನನ್ನ ಕೆಲಸವನ್ನ ನಾನು ಸರಿಯಾಗಿ ಮಾಡಬೇಕು ಅನ್ನೋದಕ್ಕೆ. ನಿಮಗೊಂದು ಘಟನೆಯನ್ನ ಹೇಳಿದ್ರೆ ಇನ್ನೂ ಸುಲಭವಾಗಿ ಅರ್ಥ ಆಗುತ್ತೆ. ತಾಯಿ ಮತ್ತು ಚಿಕ್ಕ ಪಾಪು, 3 ವರ್ಷದ ಪಾಪು ಅಂಗಡಿಗೆ ಹೋಗಿರ್ತಾರೆ ದಿನಸಿ ತರಲಿಕ್ಕೆ ಅಂತೇಳಿ. ತಾಯಿ ಎಲ್ಲ ದಿನಸಿ ತಗೊಂತಾ ಇರ್ತಾಳೆ. ತಗೊಳೋ ಸಂದರ್ಭದಲ್ಲಿ ಆ ಪುಟ್ಟ ಬಾಲಕಿ ಎದುರುಗಡೆ ಇದ್ದಂತ ಚಾಕ್ಲೇಟ್ ಡಬ್ಬಿನೇ ನೋಡ್ತಾ ಇರುತ್ತೆ. ಇದನ್ನ ಗಮನಿಸ್ತಾ ಇರ್ತಾನೆ ಅಂಗಡಿಯ ಮಾಲೀಕ. ಒಂದ್ ಕಣ್ಸನ್ನೆ ಮಾಡ್ತಾನೆ, ತಗೋ ನಿನಗೆ ಎಷ್ಟು ಬೇಕು ಚಾಕ್ಲೇಟ್ ಅಂತ. ಆದ್ರೂ ತಗೊಳೋದಿಲ್ಲ, ಸುಮ್ನೆ ಇರುತ್ತೆ. ತಾಯಿನ ನೋಡ್ತಾ ಇರ್ತಲ್ಲ, ಹೊರಡೋಣ ಪಾಪೆ. ಅವಾಗ ಮಾಲೀಕ ಅಂತಾನೆ, ಪುಟಿ ಚಾಕ್ಲೇಟ್ ನೋಡ್ತಾ ಇದ್ದಲ್ಲ, ತಗೋ ನಿನ್ಗೆ ಎಷ್ಟು ಬೇಕಷ್ಟು ತಗೋ ಪುಟಿ ಡಬ್ಬಿಯಿಂದ ಅಂತ ಹೇಳಿ ಅಂತದೆ. ಆದ್ರೂ ಹಿಂಗ್ ತಗೊಳೋದಿಲ್ಲ. ತಗೊಳ್ಲಿಲ್ವಲ್ಲ ಅಂತ ಹೇಳಿ ಮಾಲೀಕನೇ ಆ ಚಾಕ್ಲೇಟ್ ಡಬ್ಬಿಯಿಂದ ಕೈ ಹಾಕಿ ಆ ಹುಡುಗಿಗೆ ಕೊಡ್ತಾನೆ. ಇಸ್ಕೊಳುತ್ತೆ. ಇಸ್ಕೊಂಡಾದ್ಮೇಲೆ ಬರ್ತಾ ಇರ್ತಾರೆ. ದಾರಿ ಮಧ್ಯೆ ಕೇಳ್ತಾಳೆ, ಪುಟಿ ನೀನು ಅಂಗಡಿಲಿ ಆ ಮಾಲೀಕರು ನಾನು ನೋಡ್ತಾ ಇದ್ದೆ, ಗಮನಿಸ್ತಾ ಇದ್ದೆ, ಅವ್ರು ಕಣ್ಸನ್ನೇ ಮಾಡಿದ್ರು ತಗೋ ಅಂತೇಳಿ, ಆದ್ರೂ ಮುಟ್ಲಿಲ್ಲ. ಆದ್ರೂ ಮತ್ತೆ ಅವ್ರು ಇನ್ನೊಂದ್ಸರಿ ಹೇಳಿದ್ರು, ತಗೋ ನೀನೇ ಕೈ ಹಾಕಿ ಎಷ್ಟು ಬೇಕಷ್ಟು ಚಾಕ್ಲೇಟ್ ಅಂತೆ. ಆವಾಗ್ಲೂ ತಗೊಳ್ಳಿಲ್ಲ. ಯಾಕೆ, ತಾಯಿ ಹೊಡಿತಾಳೆ ಅಂತ ಭಯ ಇತ್ತ ನಿನಗೆ, ಅಥವಾ ಬೈತಾರೆ ಅಂತ ಭಯ ಇತ್ತ ಅಂತ ಹೇಳಿ ತಾಯಿ ಕೇಳ್ತಾರೆ. ಇಲ್ಲ ಅಮ್ಮ, ಆ ತರದೇನ್ ಭಯ ಇರ್ಲಿಲ್ಲ, ಆದ್ರೆ ಯಾಕೆ ತಗೊಳ್ಳಿಲ್ಲ ಮತ್ತೆ? ಅಮ್ಮ, ನಾನೇ ಕೈಯಾಗಿ ತಗೊಂಡಿದ್ದಿದ್ರೆ ಒಂದ್ 4 ಚಾಕ್ಲೇಟ್ ತಗೋಬೋದಾಗಿತ್ತು, ಮಾಲೀಕರೇ ಕೊಟ್ರಲ್ಲ ನೋಡು, 16 ಚಾಕ್ಲೇಟ್ ಅನ್ನ ಕೊಟ್ಟಿದ್ದಾರೆ ನೋಡಿ ಎಷ್ಟೊಂದು ಕೊಟ್ರು ಅಂತ ಹೇಳಿ ಆ ಮಗು ಹೇಳುತ್ತೆ. ಅಂದ್ರೆ ಅರ್ಥ, ನಾವಾಗೆ ಬಯಸಿದ್ರೆ ಸಿಗೋದು 4 5, ದೇವರು ಕೊಟ್ರೆ ಎಷ್ಟು ಬೇಕಾದ್ರೂ ಕೊಡ್ತಾನೆ. ಹಾಗಾಗಿ ನಾವು ಸುಮ್ನೆ ನಮ್ ಕೆಲಸ ಮಾಡ್ತಾ ಇದ್ರೆ ಕೊಡೋನು ನಮಗೆ ಇದಕ್ಕಿಂತ ದುಪ್ಪಟ್ಟು ಕೊಡ್ತಾನೆ. ಯಾವುದನ್ನೇ ಆಗ್ಲಿ ನಮ್ಮ ಕೆಲಸವನ್ನ ಸರಿಯಾದ ರೀತಿ ಮಾಡಿದ್ರೆ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಈ ಕಥೆಯ ಸಾರಾಂಶ, ಹೌದಲ್ವಾ? ಹಾಗಾಗಿ ನಾವು 1% ಸಂತೋಷ ಕೊಟ್ರೆ ಅದರ 10% ನಮಗೆ ತಿರುಗಿ ಸಂತೋಷವನ್ನ ದೇವರು ಕೊಡ್ತಾನೆ. ಇದು ಈ ಪ್ರಕೃತಿಯ ನಿಯಮ, ಅದನ್ನ ಪಾಲಿಸೋಣ. ನಮಸ್ಕಾರ.
ನಿಜ, ಒಳ್ಳೇದು ಕೊಡ್ತಾ ಹೋದ್ರೆ ಹೆಚ್ಚೆಚ್ಚು ಒಳ್ಳೇದು ಬರ್ತಾ ಇರತ್ತೆ. ಆಮೇಲೆ ಒಳ್ಳೆ ಮನಸ್ಸನ್ನು ಇಟ್ಕೊಂಡು ಹೋದ್ರೆ ಅದರ ಪರಿಣಾಮಗಳೇ ಬೇರೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ಇಲ್ಲಿವರೆಗೂ ಮಾತನಾಡಿದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು.
ಕಾಲ ಬದಲಾಗ್ತಾ ಇರುತ್ತಂತ ಅನ್ಕೊಂಡು ಎಷ್ಟೋ ಜನಗಳು ಹೇಳ್ತಾ ಇರ್ತಾರೆ. ಕೆಲವೊಬ್ರು ಹೇಳ್ತಾರೆ ಇಲ್ಲ, ಕಾಲಕ್ಕಿಂತ ಮನುಷ್ಯರೇ ಬದಲಾವಣೆ ಆಗ್ತಾರೆ ಅಂತ ಅನ್ಕೊಂಡು. ಈ ಒಂದು ವಿಷಯದ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಎ.ಆರ್. ಚೇತನ್ ಕುಮಾರ್ ಅವರೇ?
ಕಾಲಗಳು ಅದು ಬದಲಾಗೋದಿಲ್ಲ. ಅಂದ್ರೆ ಋತುಗಳು ಏನಿರುತ್ತೋ ಅದು ನಡೀತಾ ಇರುತ್ತೆ. ಅದರಲ್ಲಿ ಒಂದೊಂದ್ಸರಿ ವ್ಯತ್ಯಾಸಗಳಿಂದ, ಪ್ರಕೃತಿ ಅಸಮತೋಲನದಿಂದ ಒಂದೊಂದ್ಸರಿ ಮಳೆಗಾಲದಲ್ಲಿ ಚಳಿ ಆಗ್ಬೋದು, ಚಳಿಗಾಲದಲ್ಲಿ ಮಳೆ ಬರ್ಬೋದು, ಬೇಸಿಗೆಯಲ್ಲೂ ಒಂದೊಂದ್ಸಾರಿ ಚಳಿನೂ ಆಗ್ಬೋದು ಅಥವಾ ಮಳೆನೂ ಬರ್ಬೋದು. ತನ್ನ ಋತುವನ್ನ ಹೇಗೆ ಹೇಗಿರುತ್ತೋ ಅದು ನೋಡ್ಕೊಂಡು ಹೋಗ್ತಾ ಇರುತ್ತೆ. ಆದ್ರೆ ಮನುಷ್ಯನ ಸ್ವಭಾವದಲ್ಲಿ ಬದಲಾವಣೆ ಆಗ್ತಾ ಹೋಗ್ತಾ ಇರುತ್ತೆ. ಆ ಸ್ವಭಾವಗಳ ಬದಲಾವಣೆ ಹೀಗೆ ಇರುತ್ತೆ ಅಂತ ಅನ್ಕೋಬಾರ್ದು. ನಮ್ಮ ಸ್ವಭಾವಗಳು ಬದಲಾದ್ರೂ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಹೀಗೆ ಇರುತ್ತೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ನಿಮ್ಗೆ ಒಂದು ಘಟನೆಯನ್ನ ಹೇಳಿದ್ರೆ ಅರ್ಥ ಆಗ್ಬಿಡುತ್ತೆ. ಒಬ್ಬ ಯುವಕ ಒಂದು ಹುಡುಗಿಯನ್ನ ಪ್ರೀತಿಸಿ ತನ್ನ ಪ್ರೀತಿಯ ನಿವೇದನೆಯನ್ನ ಮಾಡ್ಕೊಂತಾನೆ. ನಾನು ನಿನ್ನನ್ನು ತುಂಬಾ ಇಷ್ಟಪಟ್ಟಿದ್ದೀನಿ, ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತೀನಿ, ನೀನ್ ನನ್ನ ಮದುವೆ ಆಗು ಅಂತ ಹೇಳಿ ಅಂತ.
ಹ್ಮ್
ಆ ಹೆಣ್ಮಗಳಂತಾಳೆ, ನಾನು ಒಂದು ದಿನ ಖರ್ಚು ಮಾಡ್ತೀನಲ್ಲ ಅದನ್ನ ನೀನು ತಿಂಗಳ ದುಡಿದ್ರು ನೀನ್ ನನ್ನ ನೋಡ್ಕೊಳಕ್ ಆಗಲ್ಲ, ನಾನು ನಿನ್ನ ಮದುವೆ ಆಗೋದಿಲ್ಲ ಅಂತ ತಿರಸ್ಕಾರ ಮಾಡ್ತಾಳೆ.
ಹ್ಮ್
ಆಯ್ತು ಬಿಟ್ಟು ತನ್ನ ಕೆಲಸಕ್ಕೆ ಮುಂದೆ ಹೋಗ್ತಾನೆ.
ಹ್ಮ್
ಮುಂದೆ ಆ ಹೆಣ್ಮಗಳದು ಮದುವೆ ಆಗ್ತದೆ, ಎಲ್ಲ ನಡೀತಾ ಇರತ್ತೆ. ಒಂದಿಷ್ಟು ದಿನಗಳ ಕಳೆದ ನಂತರ ಆ ಮದುವೆ ಆದಂತ ಗಂಡ ಹೇಳ್ತಾನೆ, ನೋಡು ನನ್ನ ಸಂಸ್ಥೆ ಕಂಪನಿಯಲ್ಲಿ ನನಗೆ ಒಂದು ಉನ್ನತ ಸ್ಥಾನವನ್ನ ಕೊಟ್ಟಿದ್ದಾರೆ, ಇದರ ಸಂಪೂರ್ಣ ಜವಾಬ್ದಾರಿ ನೀನೇ ನೋಡ್ಕೊ ಅಂತ ಹೇಳಿದ್ದಾರೆ.
ಹ್ಮ್
ಇವತ್ತು ಅವರು ಸಿಗ್ತಾರಂತೆ, ಭೇಟಿ ಆಗ್ತಾರೆ, ಬಾ ನಿನ್ನನ್ನು ಭೇಟಿ ಮಾಡಿಸ್ತೀನಿ ಅಂತ ಹೇಳಿ ತನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗ್ತಾನೆ. ಕಂಪನಿಗೆ ಹೋಗಿ ಬಂದ ಮೇಲೆ ಅಲ್ಲಿ ಒಂದು ಕ್ಷಣ ದಿಗ್ಭ್ರಮೆ ಆಗುತ್ತೆ. ಆ ಕಂಪನಿಯ ಮಾಲೀಕ ಯಾರೂ ಆಗಿರೋದಿಲ್ಲ. ಹೀಗೆ ಕೆಲವಾರು ವರ್ಷಗಳ ಹಿಂದೆ ಯಾವ ಹುಡುಗ ಪ್ರೀತಿಯ ನಿವೇದನೆ ಮಾಡ್ಕೊಂಡಿದ್ದ, ಒಂದು ತಿಂಗಳು ದುಡಿಯೋದು ಖರ್ಚನ್ನು ಒಂದಿನ ಖರ್ಚು ಮಾಡ್ತೀನಿ ಅಂತ ಹೇಳಿದಂತ ಒಬ್ಬ ಹುಡುಗಿ ಯಾರೂ ಆಗಿರೋದಿಲ್ಲ, ಅದೇ ಹೆಣ್ಮಗಳಾಗಿರ್ತಾಳೆ.
ಹ್ಮ್ ಹ್ಮ್
ಇವನು ಅದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್
ಆಗ ಒಂದು ಕ್ಷಣ ಅನಿಸ್ತದೆ, ಕಾಲ ಅನ್ನೋದು ಹೀಗೆ ಇರೋದಿಲ್ಲ, ಅಂದ್ರೆ ವ್ಯವಸ್ಥೆ ಅನ್ನೋದು ಅಥವಾ ವ್ಯಕ್ತಿ ಅನ್ನೋದು ಹೀಗೆ ಇರೋಲ್ಲ, ಬದಲಾಗ್ತಾ ಇರತ್ತೆ, ನಾವು ತಿಳ್ಕೊಂಡ ರೀತಿ ಆಗೋದಿಲ್ಲ ಅನ್ನುವಂಥದ್ದು ಈ ಘಟನೆ ಮೂಲಕ ನಾವೆಲ್ಲರೂ ಅರ್ಥಕೋಬೇಕು.
ಹ್ಮ್ ಹ್ಮ್
ಅಂದ್ರೆ ಯಾವ ವ್ಯಕ್ತಿಯನ್ನು ಇದೇ ರೀತಿ ಹೀಗೆ ಇರ್ತಾನೆ ಅನ್ನುವಂಥ ನಿರ್ಧಾರವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಅದು ಸಮಯ ಅನ್ನುವಂಥದ್ದು ಎಲ್ಲವನ್ನು ಬದಲಾವಣೆಯನ್ನ ಮಾಡ್ಕೊಂತ ಹೋಗ್ತಾ ಇರತ್ತೆ ಅನ್ನುವಂಥದ್ದು ಈ ಕಥೆಯ ಸಾರಾಂಶ.
ನಿಜ. ಶ್ರೀಮಂತಿಕೆ, ಬಡತನ, ವಯಸ್ಸು, ಹಾಗೆ ಕಷ್ಟಗಳು ಇವೆಲ್ಲವೂ ಹಾಗೆ ಇರೋದಿಲ್ಲ, ಸದಾ ಬದಲಾಗ್ತಾ ಇರ್ತವೆ. ಒಳಿತು ಕೆಡುಕುಗಳನ್ನ ಸ್ವೀಕರಿಸ್ತಾ ಹೋಗ್ಬೇಕು. ಆದ್ರೆ ಒಳಿತನ್ನೇ ನಾವು ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಹೋದ್ರೆ ಒಳ್ಳೇದೆ. ಈ ಸಂದರ್ಭದಲ್ಲಿ ತಾವು ವಿಷಯಗಳನ್ನ ಹಂಚಿಕೊಂಡ್ರಿ ಕೇಳುಗರೆ. ಇಲ್ಲಿವರೆಗೂ ಮಾತಾಡಿದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು. ಅವರ ಸಂಪರ್ಕಕ್ಕೆ 9449720260.
ಇದುವರೆಗೆ
ಜೀವನ ಧ್ವನಿ,
ಚಂದದ ಜೀವನಕ್ಕೆ ಹಂದರ ಹೆಣೆಯುವ ಮಾರ್ಗದರ್ಶಿ ಕಾರ್ಯಕ್ರಮ ಮೂಡಿಬಂತು.
ಸಂತೋಷ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ಜಿ ಸೌಭಾಗ್ಯ.
ಇದು ಹಾಸನ ಆಕಾಶವಾಣಿಯ ಜೀವನವಾಣಿ.
ಚಂದ ಚಂದ ಬಲು ಚಂದ.